ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ತಾಲೂಕಾ ಕಚೇರಿ ಸಭಾಂಗಣದಲ್ಲಿ ಶ್ರೀ ಕಾಯಕ ಶರಣರ ಜಯಂತಿ ತಹಸೀಲ್ದಾರ್ ಶಿವರಾಜ್ ಅಧ್ಯಕ್ಷತೆಯಲ್ಲಿ ಶರಣರಾದ ಮಾದರ ಚೆನ್ನಯ್ಯ, ಮಾದರ ದೋಳಯ್ಯ, ಸಮಗಾರ ಹರಳಯ್ಯ ನವರ ಜಯಂತ್ಯೋತ್ಸವ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಕಚೇರಿಯ ಸಿಬ್ಬಂದಿ ಪಿ ಪಾಮಯ್ಯ, ಕಹಳೆ ಹನುಮಂತಪ್ಪ, ಚನ್ನಬಸಪ್ಪ ಶರಣರು ಭಾಗವಹಿಸಿದ್ದರು. Sachidananda Hiremath, NKS TV4 news, Kampli.
ಆಚರಣೆ ಮಾಡ್ತಾ ಇದ್ದೀವಿ. ಕಾಯಕ ಶರಣರು ಯಾರಂತ ಮೊತ್ತ ಮೊದಲು ಗೊತ್ತು ಮಾಡ್ಕೊಳ್ತಾ ಇದ್ದೀವಿ ನಮ್ಮ ಇದ್ರ ಪ್ರಕಾರ. ಮಾದಾರ ಚೆನ್ನಯ್ಯ, ಮಾದಾರ ದೋಳಯ್ಯ, ಗೌರ ಹರಳಯ್ಯ, ಆಮೇಲೆ ಸಮಗಾರ ಹಳ್ಳಯ್ಯ ಹಾಗೂ ಮತ್ತು ಲಿಂಗಪೆದ್ದಿ ಅಂದರೆ ಮುಖ್ಯವಾಗಿ ಗಮನಿಸ್ಬೇಕಾದಂದ್ರೆ ಆ 12ನೇ ಶತಮಾನದಲ್ಲಿ ಯಾರೇ ಬಂದ್ರೂ ಸಮಾಜನ ಆಗಿನ ಅನಿಷ್ಟ ಪದ್ಧತಿಗಳನ್ನ ದೂರ ಮಾಡಲಿಕ್ಕೆ ಬಂದಿರತಕ್ಕಂಥವ್ರು. ಜಾತಿ ಆಯಿತು, ಈ ನಡುವೆ ವಿದ್ಯಾಭ್ಯಾಸದಲ್ಲಿ ಅನಕ್ಷರತೆ, ಹೆಣ್ಣಿನ ಅನಿಷ್ಟ ಪದ್ಧತಿಗಳನ್ನೆಲ್ಲ ಇತ್ತು, ಅದನ್ನು ತೊಲಗಿಸೋಕ್ಕೋಸ್ಕರ ಬಂದಿರತಕ್ಕಂಥವ್ರು. ಅವ್ರು ಏನಾದರೂ ತಮ್ಮ ಕಾಯಕದಾಗ ಕಾಯಕ ನಿರತರಾಗಿ ಸಮಾಜದಲ್ಲಿ ಕ್ರಾಂತಿಯನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥವ್ರು. ಶ್ರಮ ಅಪಾರ ಐತೆ, ಅದನ್ನ ಹೇಳ್ಕೊಂತ ಹೋದರೆ ಏನು ಜಸ್ಟ್ 10 ನಿಮಿಷಕ್ಕೆ ಮುಗಿಸೋಂಥದ್ದು ಆಗಂಗಿಲ್ಲ. ಭಾಳ ಆಳವಾಗಿ ಎಲ್ಲರೂ ಅಧ್ಯಯನ ಮಾಡಬೇಕಾಗತ್ತೆ. ಅಧ್ಯಯನದ ಜೊತೆಗೆ ಅವ್ರು ಏನು ಬಯಸಿದ್ರು ಅನ್ನೋ ಅಂಶಗಳನ್ನ ನಾವು ಮೈಗೂಡಿಸ್ಬೇಕಾಗತ್ತೆ. ಅವಾಗಂದ್ರೆ ಮಾತ್ರ ಸಮಾಜದಲ್ಲಿ ಬದಲಾವಣೆ ತರಕ್ಕೆ ಸಾಧ್ಯ ಆಗ್ತದೆ. ಸುಮ್ಮನೆ ಜಸ್ಟ್ ಜಯಂತಿ ಆಚರಣೆ ಮಾಡ್ಬಿಟ್ಟು ಎರಡು ಮಾತಾಡೋದಲ್ಲ, ಅವ್ರು ಏನು ಒಳಗೇನಿತ್ತು ಅದನ್ನು ನಾವು ನಮ್ಮಲ್ಲಿ ಇಂಪ್ಲಿಮೆಂಟ್ ಮಾಡೋದ್ರ ಮೂಲಕ, ನಮ್ಮಲ್ಲಿ ಇಂಪ್ಲಿಮೆಂಟ್ ಜೊತೆಗೆ ನಮ್ಮ ಕುಟುಂಬದಲ್ಲಿ ಆ ಒಂದು ವಿಧಾನ ಅದು ಆಗಬೇಕು. ನೆಕ್ಸ್ಟ್ ಮುಂದಿನ ಹಂತಗಳಲ್ಲಿ ನನ್ನ ಸುತ್ತಮುತ್ತಲ ವಾತಾವರಣ, ನೆಕ್ಸ್ಟು ಸಮಾಜ, ಈ ಥರ ಸಮಾಜ ಅಂದರೆ ಎಲ್ಲ ಸಮಾಜ ಅಂತಲ್ಲ, ಆ ಥರ ಮಾಡಿದಾಗ ಆಗ್ತದೆ. ಏನು ಈ ನಿಟ್ಟಿನಲ್ಲಿ ಎಲ್ಲರೂ ಇದ್ರ ಕಡೆ ಶ್ರಮಿಸೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಅವರ ಆಶಯಗಳನ್ನ ಈಡೇರಿಸೋ ಜವಾಬ್ದಾರಿ ಕೂಡ ನಮಗೈತೆ. ಈ ಸಂದರ್ಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ನಮ್ಮ ಸದಸ್ಯರಾಗಿರ್ಬೋದು, ಕಾಯಕ ಶರಣರಿರ್ಬೋದು ಹಾಗೂ ನಮ್ಮ ವಸಂತ ಕಾಳೆ ಅವ್ರಿರ್ಬೋದು ಹಾಗೂ ಪತ್ರಿಕಾ ಮಿತ್ರರಿರ್ಬೋದು, ಮತ್ತೊಮ್ಮೆ ಕಾಯಕ ಶರಣರ ಜಯಂತಿ ಶುಭಾಶಯಗಳನ್ನ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೇನೆ.
ಭಾಗಿಗಳಾಗಿ ಬಹಳ ಪುಣ್ಯಾತ್ಮರು ನಾವು. ಯಾಕಂದರೆ ಶರಣರ ಜಯಂತಿಗಳಂದರೆ ಕೆಲವೊಂದು ವಿಷಯಾದಿಗಳು ಹೆಂಗೆ ಅಂದರೆ, ಶರಣರ ಜಯಂತಿಗಳು ಅವರ ಹುಟ್ಟು ಹಬ್ಬದ ಪ್ರಯುಕ್ತ ನಮ್ಮ ನಮ್ಮ ಶರಣರಾಗಲಿ, ಇನ್ನು ಅವರಿಗೆ ಅನ್ವಯಿಸುವಂಥ ಒಂದು ಶರಣರಾಗಲಿ, ಯಾವ ವರ್ಷ ವರ್ಷವೂ ನೋಡ್ತಾ ಇದ್ವಿ, ಬರ್ತಾ ಇಲ್ಲ, ಯಾಕೆಂದ್ರೆ ಗೊತ್ತಿಲ್ಲ. ಆದರೆ ನಾವು ಅವರು ಹೇಳ್ತಾರೆ ಒಂದು ವಿಷಯ, ದನ ಕಾಯೋರಿಗೆ ಬಿಡುಗಡೆ ಆದರೆ ದನ ಕಟ್ಟಿದವರಿಗೆ ಬಿಡುಗಡೆ ಆಗೋದಿಲ್ಲ ಅಂತಾರಲ್ಲ, ಆ ಥರ ನಮಗೂ ವರ್ಷ ವರ್ಷ ಈ ನಮ್ಮ ತಾಲೂಕು ಕಚೇರಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವುದು, ಶರಣರ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನನ್ನ ಜನ್ಮ ಜನ್ಮಾಂತರ ಪುಣ್ಯ ಅಂತ ನಾನು ಭಾವಿಸಿ, ಆದರೆ ಇಲ್ಲಿ ಅವರು ಆ ಅಪ್ಪಳಿಗೆ ಆಗಲಿ ಯಾರಾಗಲಿ ಎಲ್ಲರಿಗೆ ನನ್ನ ಕೃತಜ್ಞತೆ ಆ ದಿಶೆಯಿಂದ ಏನಪ್ಪ ಅಂದ್ರೆ ಶರಣರ ಜಯಂತಿಗಳನ್ನು ಅವರು ಜನ್ಮಾಂತರದ ಒಂದು ಅವರು ಮಾಡಿರುವಂಥ ಕಾಯಕಗಳಾಗಿರ್ಬೋದು, ಅವರು ನಡೆದಿರುವಂಥ ಹಾದಿನಾಗಿರ್ಬೋದು, ಅವರು ಹೇಳಿದಂಥ ಮಾತುಗಳಾಗಿರ್ಬೋದು. ಆದರೆ ನಾವುಗಳು ಅದಕ್ಕೆ ನಾವು ಸ್ಪಂದಿಸ್ತಾ ಇಲ್ಲ. ಯಾಕಂದ್ರೆ ನಮ್ಮ ದಿನ ಒಂದು ಇಡೀ ಜೀವನ ಹೆಂಗಾಗಿದೆ ಅಂದ್ರೆ ಬರೇ ಪರರ ಹಿತಾರ್ಥಂ ಇದಂ ಶರೀರ ಅಂತ ಮಾಡ್ಕೊಂಡು ಆ ಥರ ಜೀವನ ಸಾಧನೆ ಮಾಡಿಕೊಂಡು ಈಗ ಅವ್ರು ಬದುಕಿದ್ದಾರೆ. ಇನ್ನು ಶರೀರ ಮರೆಯಾಗಿದೆ, ಅವರು ಬದುಕಿದ್ದಾರೆ. ಅಂಥ ಒಂದು ಶರಣರ ನಿಟ್ಟಿನಲ್ಲಿ ಇರುವಂಥ ನಾವುಗಳು ಆದರೆ ಇದ್ದು ಸತ್ತಂಗೆ ಇದ್ದೀವಿ. ಆ.